Tanvi, coffee ready. Coffee ತಣ್ಣಗಾಗ್ತದೆ, ಏಳು.
ನಿನ್ನತ್ರ ಕೇಳಿದ ನಾನು ಕಾಫಿ? ನಂಗೆ ನಿದ್ದೆ ಮಾಡ್ಬೇಕು, ಅಲ್ಲಿಡು, ಆಮೇಲೆ ಕುಡಿತೇನೆ.
ಸರಿ ಆಯ್ತು, ಸ್ವಲ್ಪ ಹೊತ್ತು ಮಲಗ್ಲಿ. ಇವತ್ತು ಅವಳನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಸಂಜೆ ಹೊತ್ತಿಗೆ ಸರ್ಪ್ರೈಸ್ ಕೊಡ್ತೇನೆ. ತನ್ವಿ, ಹ್ಯಾಪಿ ಹುಟ್ಟಹಬ್ಬ. ತಗೋ ಈ ಸೀರೆ, ಬರ್ಡೇ ಗಿಫ್ಟ್.
ಎಂತ ಸೀರೆಯಾ?
ಹೌದು, ಸೀರೆ ನಿಂಗೆ ತುಂಬ ಚಂದ ಕಾಣ್ತದೆ.
ಹೌದಾ? ತೂ, ಈ ಸೀರೆ ಕೊಡ್ಲಿಕ್ಕೆ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದ? ಮನೇಲಿ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ?
ಹಾಗಲ್ಲ, ಸ್ಪೆಷಲ್ ಆಗಿರ್ಲಿ ಅಂತ.
ಮಣ್ಣು ಸ್ಪೆಷಲ್ ಒಂದು ಸೀರೆ ಕೊಟ್ಟು ಬರ್ತ್ಡೇ ಸೆಲೆಬ್ರೇಷನ್ ಮಾಡುದಂತೆ. ನಿನ್ನನ್ ಕಟ್ಕೊಂಡಿದ್ದೇನಲ್ಲ, ನನ್ ಕರ್ಮ.
ನಿನಗಿಷ್ಟ ಆಗ್ತದಂತ ಎಣ್ಸಿದ್ದೆ.
ಎಣ್ಸದೆ ಏನು, ಚಿನ್ನದ ಬಳೆ ಚಿನ್ನದ ನೆಕ್ಲೆಸ್ ಕೊಡ್ಸಿದ್ಯಲ್ಲ, ಈ ಸೀರೆ ಯಾರಿಗ್ ಬೇಕು? ಹ್ಮ್,
ತನ್ವಿ, ಸರಿ ಆಯ್ತು, ನಿನ್ ಖುಷಿಗೋಸ್ಕರ ಚಿನ್ನದ ನೆಕ್ಲೆಸೇ ತೆಗ್ಸಿಕೊಡ್ತೇನೆ.
ನನ್ ಖುಷಿಗೋಸ್ಕರವಾ?
ಆಯ್ತು, ನನ್ನ ಖುಷಿಗೋಸ್ಕರನೇ ತೆಗ್ಸಿಕೊಡ್ತೇನೆ ಮಾರೈತಿ. ಖುಷಿಯಾ?
ಹ್ಮ್, ನೀವು ನನ್ನನ್ನು ಖುಷಿಯಾಗಿ ನೋಡ್ಕೊಂಡ್ರೆ ನಾನು ಖುಷಿಯಾಗೇ ಇರ್ತೀನಿ.
ಆಯ್ತು, ಖುಷಿನಾ?
ಹ್ಮ್.
ಬಾ ಹೋಗುವ.
ಹಾಂ ಸರಿ, ನಾ ಲೋಡ್ ಬಂದಮೇಲೆ ಚೆಕ್ ಮಾಡಿ ಕಳಿಸ್ತೇನೆ ಆಯಿತಾ? ಸರಿ ಸರಿ ಸರಿ, ಹಾಂ ಆಯ್ತು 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 ಆಯ್ತು, ಓಕೆ ಓಕೆ. ಎಂತ ಮಾರಾಯ ಇವತ್ತು ಈ ಫ್ರೆಂಡ್ ನೆನಪಾದ್ನಾ ನಿನಗೆ?
ಸಮಸ್ಯೆ ಬಂದಾಗ ಮೊದಲು ನೆನಪಾಗೋದು ಫ್ರೆಂಡೇ ಅಲ್ವನಾ?
ಎಂತದಾ, ಎಂತ ಸಮಸ್ಯೆ?
ನನಗೆ ಸ್ವಲ್ಪ ದುಡ್ಡು ಬೇಕಿತ್ತಾ, ಒಂದು ಲಕ್ಷ.
ಆಯ್ತಾ ಕೊಡ್ತೇನೆ, ಅದನ್ನು ಕೇಳಲಿಕ್ಕೆ ಇಷ್ಟು ಸಂಕೋಚ ಮಾಡ್ತೀಯಲ್ಲ.
ತನ್ವಿಗೆ ನನ್ನ ಪರಿಸ್ಥಿತಿನೇ ಅರ್ಥ ಆಗ್ತಿಲ್ವಾ? ತಮ್ಮ ಈಗಷ್ಟೇ ಕೆಲ್ಸಕ್ಕೆ ಸೇರಿದಾನೆ, ಅಪ್ಪ ಅಮ್ಮನ ಔಷಧಿ, ಮನೆ ಖರ್ಚು, ಮನೆ ಬಾಡಿಗೆ, ಮಂತ್ಲಿ ಇ ಎಮ್ ಐ, ನನಗೆಷ್ಟೆಲ್ಲ ಕಮಿಟ್ಮೆಂಟ್ಸ್ ಉಂಟು.
ನೋಡು, ಅವಳ ಅಮ್ಮನ ಮನೆಗೆ ಆರಾಮಾಗಿ ಬೆಳೆದದಲ್ಲ, ನಿನ್ನ ಜೊತೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಸರಿ, ನಾನು ನಿನ್ನ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ತೇನೆ ಆಯ್ತಾ?
ಆದಷ್ಟು ಬೇಗ ವಾಪಸ್ ಕೊಡ್ತೇನಾ?
ಆಯ್ತಾ, ನಿಧಾನಕ್ಕೆ ಕೊಡು.
ಸರಿ, ನಾನಿನ್ನು ಬರ್ತೇನಾಯ್ತಾ?
ಸರಿ, ಟೆನ್ಷನ್ ಮಾಡ್ಕೋಬೇಡ ಆಯ್ತಾ?
ಹಾಂ. ತನ್ವಿ, ತನ್ವಿ, ತನ್ವಿ,
ಎಂತ?
ತನ್ವಿ ತಗೋ, ನೀನು ಇಷ್ಟಪಟ್ಟ ಅಲ್ಲ, ನಾನು ಇಷ್ಟಪಟ್ಟು ನಿನಗೆ ತಂದ ಚಿನ್ನದ ನೆಕ್ಲೆಸು.
ಹೌದಾ, ಕೊಡಿ ಇಲ್ಲಿ.
ಕೊಡ್ತೇನೆ, ಮೊದಲು ಕುತ್ಕೋ. ತಗೋ. ಚಂದ ಉಂಟಲ್ಲ, ಇಷ್ಟ ಆಯ್ತಾ ನಿಂಗೆ?
ಎಂತ ಇಷ್ಟ ಆಗುದು ಕರ್ಮ, ಈ ನೆಕ್ಲಿಸಿನ ಭಾರಕ್ಕೆ ನನ್ನ ಕುತ್ತಿಗೆ ಬೀಳ್ತದ ಅಂತ. ತಗೊಳ್ಳಿ, ಇದನ್ ತಗೊಂಡೋಗಿ ಬದಿ ಮನೆ ನಾಯಿ ಕುತ್ತಿಗೆಗೆ ಕಟ್ಟಿ.
ತನ್ವಿ, ಎಂತಕ್ಕೆ ಹೀಗೆಲ್ಲ ಮಾತಾಡ್ತಿ?
ಮತ್ತೆಂತ, ಇದಕ್ಕಿಂತ ದೊಡ್ಡ ಗಿಫ್ಟ್ ಕೊಡ್ಲಿಕ್ಕೆ ಆಗ್ತದ ನಿನ್ನತ್ರ?
ಪ್ಲೀಸ್ ಈಗ ಇದನ್ನು ಹಿಡ್ಕೋ, ಮುಂದೆ ಬೇರೆ ತೆಗ್ಸಿ ಕೊಡ್ತೇನೆ.
ಸ್ವಲ್ಪ ಸುಮ್ನೆ ಕುತ್ಕೋ. ಅಪ್ಪ ಅಮ್ಮ ತಮ್ಮ ಅಂತ ಖರ್ಚು ಮಾಡ್ತಿ, ಹೆಂಡತಿ ಖರ್ಚು ಮಾಡ್ಲಿಕ್ಕೆ ಮೇಲೆ ಕೆಳಗ್ ನೋಡ್ತಿ. ಎಂತೆಂತ ಕನ್ಸ್ ಕಟ್ಕೊಂಡು ನಿನ್ನನ್ ಮದ್ವೆ ಆದೆ. ತೂ, ನಂದು ಒಂದು ಜನ್ಮ.
ತನ್ವಿ, ಸುಮ್ಮನೆ ಎಂತೆಂತ ಮಾತಾಡಬೇಡ. ಈಗ ಎಂತ ನಿನ್ ಹೊಟ್ಟೆ ಬಟ್ಟೆಗೆ ಏನಾದರೂ ಕಮ್ಮಿ ಮಾಡಿದೇನಾ? ಇಲ್ಲ ಅಲ್ಲ, ನಿನ್ಗೋಸ್ಕರ ಕಷ್ಟ ಆದರೂ ಈ ಡುಪ್ಲೆಕ್ಸ್ ಮನೆ ಬಾಡಿಗೆ ತಗೊಂಡಿದ್ದೇನೆ. ನನಗೆ ಸಹ ಕಮಿಟ್ಮೆಂಟ್ ಅಂತ ಇರ್ತದೆ.
ನೋಡು, ನಿನ್ನೊಟ್ಟಿಗೆ ವಾದ ಮಾಡ್ಲಿಕ್ಕೆ ನಂಗೆ ಟೈಮ್ ಇಲ್ಲ. ನಂಗೆ ಸ್ವಲ್ಪ ದುಡ್ಡು ಬೇಕು.
ಎಂತ ದುಡ್ಡ? ಎಂತಕ್ಕೆ?
ಎಂತಕಂದ್ರೆ ನನ್ಗೆ ಸಹ ಖರ್ಚಿಲ್ವಾ? ಎಲ್ಲ ಸಹ ಬಾಯ್ಬಿಟ್ಟು ಹೇಳ್ಬೇಕಾ?
ಇವತ್ತಿಲ್ಲ, ಸ್ಯಾಲ್ರಿ ಬಂದ್ಮೇಲೆ ನೋಡುವ.
ಹ್ಮ್.
ಎಂತಕ್ಕಿಲ್ಲಿ ಕರ್ಕೊಂಡ್ ಬಂದದ್ದು? ಎಂತ ವಿಷಯ?
ನಿನ್ನತ್ರ ಸ್ವಲ್ಪ ಮಾತಾಡ್ಲಿಕ್ಕುಂಟು.
ಮಾತಾಡ್ಲಿಕ್ಕಿದ್ರೆ ಮನೆಯಲ್ಲೇ ಮಾತಾಡ್ಬೋದಿತ್ತಲ್ವಾ? ಮಾತಾಡುದಂತೆ ಬರೀ ಪ್ರಾಬ್ಲಮ್ ಹೇಳೋದಲ್ವಾ?
ಪ್ರಪಂಚದಲ್ಲಿ ಪ್ರಾಬ್ಲಮ್ ಯಾರಿಗಿಲ್ಲ ಹೇಳು? ಗಂಡ ಹೆಂಡತಿ ಅಂದಮೇಲೆ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕಾಯ್ತಾ?
ಯಪ್ಪ, ಶುರುವಾಯ್ತು ಪಿಟೀಲು.
ನೀನೆಂತಕ್ಕೆ ಕೋಪ ಮಾಡ್ಕೊಳ್ತಿ? ಒಂದಲ್ಲ ಒಂದಿನ ನಮಗೆ ಸಹ ಒಳ್ಳೇದಾಗ್ತದೆ. ಆಗ ನಿನ್ನನ್ನು ಖುಷಿಯಾಗಿ ನೋಡ್ಕೊಳ್ತೇನೆ.
ಅದೆಂತ ಖುಷಿಯಲ್ಲಿ ನೋಡ್ಕೊಳ್ತೀಯ ನಿನ್ಗೆ ಗೊತ್ತು.
ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡು, ನನ್ನ ಸಂಬಳದಲ್ಲಿ ಮನೆ ನಡ್ಸ್ಕೊಂಡು ಹೋಗು ಪ್ಲೀಸ್.
ಈ ಗಂಡಸರ ಹಣೆ ಬರವೇ ಇಷ್ಟು, ಹೆಂಡತಿನ ಖುಷಿಯಲ್ಲಿ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ. ನೋಡು, ನಾನ್ ಸಹ ಒಂದ್ ನಿರ್ಧಾರಕ್ಕೆ ಬಂದಿದ್ದೇನೆ.
ಎಂತ ನಿರ್ಧಾರ?
ನಾನ್ ಕೆಲ್ಸಕ್ಕೆ ಹೋಗ್ತೇನೆ.
ಎಂತ ಕೆಲ್ಸಕ್ಕ? ಬೇಡ, ನೀನು ಆರಾಮಾಗಿ ಮನೇಲಿರು.
ಎಂತಕ್ ಬೇಡ ಹೇಳ್ತಿ? ಪ್ರತಿ ಸಲ ಎಲ್ಲದಕ್ಕೂ ನಾನ್ ನಿನ್ ಮುಂದೆ ಕೈ ಚಾಚ್ಬೇಕಾ? ನಾನ್ ಸಹ ಓದಿದ್ದೇನೆ, ನನ್ಗೆ ಸಹ ಕೆಲ್ಸಕ್ಕೆ ಹೋಗುವ ಎಲ್ಲ ರೈಟ್ಸ್ ಉಂಟು. ನಿನ್ನಷ್ಟೇ ಈಕ್ವಾಲಿಟಿ ನನ್ಗೂ ಉಂಟು. ನಾನ್ ಕೆಲ್ಸಕ್ಕೆ ಹೋಗುದಾ ಅಂತ ನಿನ್ನ ಹತ್ರ ಪರ್ಮಿಷನ್ ಕೇಳಿದ್ದಲ್ಲ, ಕೆಲ್ಸಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿದ್ದು ಅಷ್ಟೇ.
ಏ ತನ್ವಿ, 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 ನನ್ನ ಶರ್ಟ್ ಎಲ್ಲಿಂಟು?
ಅಲ್ಲೇ ಸೋಪದ ಮೇಲೆ ಒಗ್ದಿರೋ ಬಟ್ಟೆ ಒಗಿದಿರೋ ಬಟ್ಟೆ ಎಲ್ಲ ಒಟ್ಟಿಗೆ ಉಂಟು, ಯಾವ್ದಾದ್ರೂ ಒಂದು ಹುಡ್ಕೊಂಡು ಹಾಕು.
ಛೇ, ಎಲ್ಲ ಹಾಗೆ ಉಂಟು. ಓ ಮಹೇಶ, ಬಾರ ಕೂತ್ಕೋ. ತನ್ವಿ, ಮಹೇಶ ಬಂದ, ತಿಂಡಿ ತಗೊಂಬಾ.
ತಿಂಡಿ ಮಾಡಿಲ್ಲ, ನಾನು ಕ್ಯಾಂಟೀನಲ್ಲಿ ತಿಂತೀನಿ, ನೀನು ಅಲ್ಲೇ ತಿನ್ನು.
ಕೆಲ್ಸಕ್ಕೆ ಹೋಗ್ತೀಯ ಅಂತ ಮನೇಲಿ ಅಡುಗೆ ಸಹ ಮಾಡ್ಲಿಕ್ಕಿಲ್ವಾ?
ಅಣ್ಣ, ತಿಂಡಿ ಆಗಿದೆ ನಂದು. ಅದು ಬೈಕ್ ತಗೊಳ್ಳಿಕ್ಕೆ.
ಹಾ, ಒಂದು ನಿಮಿಷ.
ಅತ್ತಿಗೆ ಹೇಗಿದ್ದೀರಾ?
ಹಾ, ಇದ್ದೇನೆ.
Thanks ಅಣ್ಣ. ಅತ್ತಿಗೆ, ಬರ್ತೇನೆ.
ಮನು.
ಓ ಆದಿತ್ಯ, ಬಾ ಕೂತ್ಕೋ.
ಹಾ
ತನ್ವಿ, ಆದಿ,
ಹಾ ಮನು, ಬರೋವರ ನನ್ನ ತಂಗಿ ಮದುವೆ, ನೀನು ತನ್ವಿ ಇಬ್ಬರು ಬರ್ಬೇಕಾಯ್ತಾ? ತಗೋ ಇನ್ವಿಟೇಷನ್.
ನೀನು ಕರೀದೇ ಇದ್ರು ನಾವಿಬ್ಬರೂ ಬರ್ತೇವೆ ಆಯ್ತಾ?
ಹಾ ಆ ಮತ್ತೆ ನನಗೆ ತುಂಬ ಕಡೆ ಕಾಗದ ಕೊಡ್ಲಿಕ್ಕುಂಟು, ನಾ ಹೊರಡ್ತೇನೆ ಆಯ್ತಾ?
ಸರಿ ಆಯ್ತು.
ಸರಿ.
ನಂಗೆ ಸ್ವಲ್ಪ ದುಡ್ಡು ಬೇಕು ಕೊಡು.
ಅಲ್ಲ ಮರೈತಿ, ಗಂಡ ಸುಸ್ತ ಕೆಲಸದಿಂದ ಬಂದಿದ್ದಾನೆ, ಒಂಚೂರು ನೀರು ಬೇಕಾ ಅಂತ ಕೇಳೋ ಕ್ರಮ ಇಲ್ವಾ? ಬಂದ ಕೂಡಲೇ ದುಡ್ಡು ದುಡ್ಡು ಅಂತ ಹೇಳ್ತಿದ್ಯಲ್ಲ, ಈಗ ಎಂತಕ್ ನಿಂಗೆ ದುಡ್ಡು? ನೀನ್ ಸಹ ಕೆಲ್ಸಕ್ಕೆ ಹೋಗ್ತಿದ್ಯಲ್ವಾ?
ನಾನ್ ಕೆಲ್ಸಕ್ ಹೋದ್ರೆ ನೀನ್ ದುಡ್ಡು ಕೊಡ್ಬಾರ್ದಂತುಂಟಾ? ಎಂತಕ್ಕೋ ಬೇಕು, ನನ್ನ ಹತ್ರ ದುಡ್ಡು ಸ್ವಲ್ಪ ಕಡಿಮೆ ಆಯ್ತು, ಪ್ರಶ್ನೆ ಎಲ್ಲ ಬೇಡ ಆಯ್ತಾ? ಈಗೆಂತ ದುಡ್ಡು ಕೊಡ್ತೀಯ ಇಲ್ವಾ? ದುಡ್ಡು ಕೊಡದಿದ್ರೆ ವರದಕ್ಷಿಣೆಗೋಸ್ಕರ ಕಿರುಕುಳ ಕೊಡ್ತಿದ್ಯಾ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೇಸ್ ಹಾಕ್ತೇನೆ.
ಎಂತ ತಮಾಷೆ ಮಾಡ್ತಿದ್ಯಾ?
ಇಲ್ಲಪ್ಪ, ಹೆಂಡತಿ ಆ ಥರ ಕೇಸ್ ಹಾಕಿದ್ರೆ ಗಂಡನಿಗೆ ಶಿಕ್ಷೆ ಆಗ್ತದೆ, ಮರ್ಯಾದೆನೂ ಹೋಗ್ತದೆ, ಗೊತ್ತುಂಟಾ? ಸುಮ್ನೆ ನಾನ್ ಕೇಳ್ದಾಗ ದುಡ್ಡು ಕೊಡು ಅಷ್ಟೇ.
ಅಲ್ಲ, ಇವಳು ಎಂತ ಮಾತಾಡ್ತಿದ್ದಾಳೆ? ಎಂತಾಗಿದೆ ಇವಳಿಗೆ? ಛೇ! ಅಯ್ಯೋ, ಅವಳು ಕೇಳಿದಷ್ಟು ದುಡ್ಡು ಕೊಡ್ಲಿಲ್ಲ ಅಂದ್ರೆ ವರದಕ್ಷಿಣೆ ಕಿರುಕುಳ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತೆ.
ತನ್ವಿ ಹಾಗಂದ್ಲನ?
ಹೌದಾ? ನನ್ನ ಲೈಫಲ್ಲಿ ಎಂತ ಆಗ್ತಿದ್ದಂತಾನೆ ಗೊತ್ತಾಗ್ತಿಲ್ಲ. ಅವಳ ಮೇಲೆ ನಂಗೆ ತುಂಬ ಪ್ರೀತಿಯಾ, ಆದರೆ ಅವಳು ಹೀಗೆಲ್ಲ ಮಾಡ್ತಿದ್ದಾಳೆ.
ಒಮ್ಮೆ ಅರ್ಥ ಆಗೋ ಥರ ಹೇಳಿ ನೋಡ.
ಎಷ್ಟಂತ ಹೇಳುದಾ, ಅವಳಿಗೋಸ್ಕರ ಎಷ್ಟೇ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೂ ಆಗ್ತಾ ಇಲ್ಲ. ದಿನಾ ಒಂದೊಂದು ರಗಳೆ ಉಂಟು ಮನೆಯಲ್ಲಿ.
ಮನು, ನೀನ್ ತಲೆಬಿಸಿ ಮಾಡಬೇಡ, ಸ್ವಲ್ಪ ಸಮಾಧಾನದಲ್ಲಿರು, ಸ್ವಲ್ಪ ಟೈಮ್ ನೋಡು. ಮತ್ತು ಸರಿ ಹೋಗಿಲ್ಲ ಅಂದ್ರೆ ದೊಡ್ಡವರನ್ನು ಕರೆಸಿ ಮಾತಾಡು.
ದುಡ್ಡು ಕೊಡದಿದ್ರೆ ವರದಕ್ಷಿಣೆಗೋಸ್ಕರ ಕಿರುಕುಳ ಕೊಡ್ತಿದ್ಯಾ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೇಸ್ ಹಾಕ್ತೇನೆ.
ಯಾಕೆ ಯಾಕಾಗ್ ನಗಡದ್ ನೀನು? ನಿನ್ನ ಅವಸ್ಥೆ ನೋಡಿ ನಗದೆ ಇನ್ನೆಂತ ಮಾಡೋದು ಮಾರಾಯ? ನನ್ನ ಪರಿಸ್ಥಿತಿ ನೋಡಿ ನಿಂಗೆ ಸಹ ನಗು ಬರ್ತದಲ್ಲ, ನಂಗೆ ಸಾಯುವ ಥರ ಆಗ್ತಾ ಉಂಟು ಇಲ್ಲಿ. ಅಲ್ಲ, ಹೆಂಡತಿಯಿಂದ ಹೀಗೆಲ್ಲ ಅನ್ನಿಸ್ಕೊಂಡು ಅವಳಿಗೋಸ್ಕರ ಯೋಚನೆ ಮಾಡ್ತಿದ್ಯಲ್ಲ, ಎಂತ ಹೇಳ್ಬೇಕು ನಿಂಗೆ? ಅವಳನ್ನು ಹೇಗೆ ಸರಿ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೇನೆ. ಅವಳನ್ನು ಸರಿ ಮಾಡ್ಲಿಕ್ಕೆ ನೀನು ಹೀಗೆ ಇದ್ರೆ ಆಗ್ತದಾ? ಸ್ವಲ್ಪ ಜೋರಾಗ್ಬೇಕು ನೀನು. ಅಂದ್ರೆ ಎಂತ, ಬೈದು ಹೊಡೆದು ಮಾಡ್ಬೇಕಾ? ಹಾಗೆ ಮಾಡು ಅಂತ ಹೇಳಲಿಲ್ಲ, ನೀನು ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ನಿನ್ ಸ್ವರ ಜೋರಾಗ್ಬೇಕು. ನಿಂದು ತಪ್ಪಿಲ್ಲದಿದ್ಮೇಲೆ ನೀನ್ ಯಾಕೆ ಹೆದರ್ಬೇಕು? ಹೌದಾ? ಹೌದು, ನೀನ್ ಎಲ್ಲದಕ್ಕೂ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಬಗ್ಗಿದಷ್ಟು ಗುದ್ದು ಜಾಸ್ತಿ. ಸುಳ್ಳು ಸುಳ್ಳು ಕೇಸ್ ಹಾಕಿ ಕೆಲ ಹುಡುಗಿಯರು ಹುಡುಗರ ಜೀವನವನ್ನೇ ಹಾಳು ಮಾಡ್ತಿದ್ದಾರೆ. ಕುಗ್ಗು ಬೇಡ, ಗಟ್ಟಿ ನಿರ್ಧಾರ ಮಾಡು. ಇಲ್ಲ, ಇನ್ನಾನು ಸುಮ್ಮನಿದ್ರೆ ನಂಗೂ ಅದೇ ಪರಿಸ್ಥಿತಿ ಬರ್ಬೋದು. ನಾನು ಅವಳ ದಾರಿಗೆ ಹೋಗಿ ಅವಳಿಗೆ ಬುದ್ಧಿ ಕಲಿಸ್ಬೇಕು. ಹೌದು, ನಮ್ಮಿಬ್ರು ಜೀವನ ಸರಿಯಬೇಕಾದ್ರೆ ನಾನೇ ಸ್ವಲ್ಪ ಧೈರ್ಯ ತಗೊಂಡು ಮಾತಾಡಬೇಕು.
ಇಲ್ಲಿಗೆ ಎಂತಕ್ ಬರ್ಲಿಕ್ಕೆ ಹೇಳಿದ್ದು?
ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ನೀನು ಹೇಳಿದನ್ನೆಲ್ಲ ಸಹ ಕೇಳಲಿಕ್ಕೆ ನಂಗೆ ಆಗೋದಿಲ್ಲ. ನೀನು ಸರಿ ಆಗ್ತೀಯ ಅಂತ ಇಷ್ಟು ದಿನ ಸುಮ್ಮನೆ ಇದ್ದೆ. ನೀನು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ.
ಎಂತ ಸರಿ ಇಲ್ಲ?
ನಾನು ನಿಂಗೆ ದುಡ್ಡು ಕೊಡದೇ ಇದ್ರೆ ವರದಕ್ಷಿಣೆ ಕಿರುಕುಳ ಅಂತ ಕೇಸ್ ಹಾಕ್ತೇನೆ, ರೇಪ್ ಕೇಸ್ ಹಾಕ್ತೇನೆ, ಗಂಡ ಹೊಡಿತಾನೆ ಬಡಿತಾನೆ ಅಂತೆಲ್ಲ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದ್ಯಲ್ವಾ? ಇದು ಸರಿಯಾ?
ಹೆಂಡತಿ ಕೇಳಿದ ಕೂಡ್ಲೆ ದುಡ್ಡು ಕೊಡಕ್ ಆಗದಿದ್ರೆ ನಾನ್ ಅದನ್ನೇ ಮಾಡ್ಬೇಕಲ್ಲ. ಸರಿ ತಪ್ಪು ನೋಡ್ಕೊಂಡ್ ಕುತ್ಕೊಳ್ಳಿಕ್ ಆಗ್ತದ?
ಹೀಗೆ ಹೀಗೆ ಹೆದರಿಸಿ ನಿಮಗೆ ಬೇಕಾಗಿರೋದನ್ನೆಲ್ಲವನ್ನು ಮಾಡಿಸ್ಕೊಳ್ತೀರಿ. ಎಷ್ಟೋ ಗಂಡಸರು ಇಂಥ ಸುಳ್ಳು ಕೇಸಿಂದ, ಹೆಂಡತಿರ ಮಾನಸಿಕ ಹಿಂಸೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತುಂಬಾ ಜನ ಇಂಥ ತೊಂದರೆಯಲ್ಲಿ ಸಿಕ್ಕಿ ಒದ್ದಾಡ್ತಿದ್ದಾರೆ. ನಿಮ್ಮ ಒಳ್ಳೆದಕ್ಕಂತಿರೋ ಕಾನೂನನ್ನು ಹೀಗೆ ಮಿಸ್ಯೂಸ್ ಮಾಡಿಕೊಂಡು ನ್ಯಾಯಾಂಗ ವ್ಯವಸ್ಥೆಗೆ ಕಳಂಕ ತರಬೇಡಿ. ಆದ್ರೆ ನಿನ್ನಂಥ ಕೆಲವು ಹುಡುಗಿಯರು ಈ ಕಾನೂನನ್ನು ಮಿಸ್ಯೂಸ್ ಮಾಡ್ತಾ ಕೆಟ್ಟ ಲಾಭ ಪಡಿತಿದ್ದೀರಾ.
ನಿನ್ ಲೆಕ್ಚರ್ ಬೇಡ, ನಂಗ್ ದುಡ್ಡು ಬೇಕು.
ನೀನ್ ಕೇಳಿದ ಕೂಡಲೇ ದುಡ್ಡು ಕೊಡ್ಲಿಕ್ಕೆ ನಾನೇನು ದುಡ್ಡಿನ ಮರ ನೆಡ್ಲಿಲ್ಲ, ಆಯ್ತಾ? ಹೊಂದಿಕೊಂಡು ಸಂಸಾರ ಮಾಡ್ಲಿಕ್ಕೆ ಆಗದಿದ್ರೆ ಈ ಮದುವೆ ಎಲ್ಲ ನಿನ್ನಂತ ಹೆಣ್ಣಿಗೆ ಯಾಕೆ ಬೇಕು?
ಈಗೆಂತ?
ದುಡ್ಡಿನ ಮೇಲಿನ ಆಸೆ ಬಿಟ್ಟು ಗಂಡನ ಜೊತೆ ಹೊಂದ್ಕೊಂಡು ಹೋಗ್ತೀಯಾ, ಇಲ್ಲ ದುಡ್ಡು ದುಡ್ಡು ಅಂತ ಗಂಡನನ್ನು ಕಳ್ಕೊಳ್ತೀಯಾ? ನೀನೇ ನಿರ್ಧಾರ ಮಾಡು.
ಗಂಡ ಹೆಂಡತಿ ಸಂಬಂಧ ಬಹಳ ಪವಿತ್ರವಾದದ್ದು. ಗಂಡನಾದವನು ಹೆಂಡತಿಯನ್ನು ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳುವುದು ಅವನ ಕರ್ತವ್ಯ. ಅದಕ್ಕೆ ಹೆಂಡತಿಯು ಬದ್ಧಳಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಕೆಲವು ಹುಡುಗಿಯರು ಸಣ್ಣ ಪುಟ್ಟ ವಿಚಾರಕ್ಕೆ ಗಂಡನ ಜೊತೆ ಜಗಳವಾಡಿ ತವರು ಮನೆ ಸೇರುವುದು, ವಿಚ್ಛೇದನ ನೀಡುವುದು, ಅದರಲ್ಲೂ ಮುಖ್ಯವಾಗಿ ಗಂಡನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡುವುದು ಹೆಚ್ಚಾಗುತ್ತಿದೆ. ಇದರಿಂದ ಅನೇಕ ಗಂಡಸರು ಮಾನಸಿಕವಾಗಿ ತುಂಬಾ ತೊಂದರೆ ಅನುಭವಿಸಿ ಹೆಂಡತಿ ಮಕ್ಕಳಿಗೋಸ್ಕರ, ಹೆಂಡತಿಯ ದುಡ್ಡಿನ ದಾಹಕ್ಕೆ ತಮ್ಮ ಜೀವನವನ್ನು ಕೊನೆಗೊಳಿಸಿರುವ ಪ್ರಕರಣಗಳು ನಡೆದಿವೆ. ಹುಡುಗಿಯರು ತಮ್ಮ ರಕ್ಷಣೆಗೆ ಇರುವಂಥ ಕಾನೂನಿನ ದುರ್ಬಳಕೆಯನ್ನು ನಡೆಸುತ್ತಿರುವುದು ಇದಕ್ಕೆ ಮೂಲ ಕಾರಣ. ಹಣ, ಸೌಂದರ್ಯ ಅನ್ನೋ ಆಮಿಷಕ್ಕೆ ಒಳಗಾಗಿ ನಿಮ್ಮ ಜೀವನವನ್ನು ಹಾಳು ಮಾಡದೆ ಗಂಡ ಹೆಂಡತಿ ಹೊಂದಿಕೊಂಡು ಸಂಸಾರ ಸಾಗಿಸಿ.